ಅಕ್ಕ ನೋಡ್ರಿ, ಇವತ್ತು ವ್ಲಾಗ್ ಪೂಜೆಯಿಂದ ಸ್ಟಾರ್ಟ್ ಮಾಡತ್ತ.
ಬರ್ರಿ.
ಊರಿಗೆ ಹೋಗುದೈತೆ.
Welcome back to ಹೊಸ ವ್ಲಾಗ್. ಇವತ್ತು ಚಡ್ಚಣ್ ಕೊಂಟೀವಿ ಎಲ್ಲಾರು. ಸೊ ಯಾಕಂತೇಳಿ ಅಪ್ಕಮಿಂಗ್ ವ್ಲಾಗ್ಸ್ ಒಳಗೆಲ್ಲ ಹೇಳ್ತೀನಿ. ಸ್ವಲ್ಪ ಶಾಪಿಂಗ್ ಮಾಡೋದೈತೆ ನೋಡ್ರಿ. ಇನ್ಮೇಲೆಲ್ಲ ಬರೋ ವ್ಲಾಗ್ಸ್ ಭಾಳ ಚಲೋ ಅದಾವ, ಒಳ್ಳೊಳ್ಳೆ ಕಂಟೆಂಟ್ ಅದಾವ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಈಗ ನಾವು ಬಾಹುಬಲಿ ಆ್ಯಂಡ್ ಮುತ್ತಿನ ಚಡ್ಚಣವರ ಅಂಗಡಿಗೆ ಹೊಂಟೀವಿ. ದೊಡ್ಡ ಬಟ್ಟೆ ಅಂಗಡಿ ಅಂತ ಹೇಳ್ತಾರೆ. ಸೊ ಭಾಳ ದೊಡ್ಡದೈತಿ. ಆಲ್ರೆಡಿ ನಾನು ವಿಡಿಯೋ ಹಾಕೀನಿ. ಆ ವಿಡಿಯೋಕ್ಕೆ ಏನಂದ್ರೆ ಈಗ 1 ಲ್ಯಾಕ್ ಸಮೀಪ ವ್ಯೂಸ್ ಬಂದದ. ಸೊ ಭಾಳ ಖುಷಿ ಆಗ್ತದ್ರಿ. ಇದೇ ಥರ ಸಪೋರ್ಟ್ ಮಾಡಿರಿ. ಇವತ್ತು ಶೇರ್ ಮಾಡ್ಕೋತೀನಿ. ಸಂಡೇ ಐತಿ ಇವತ್ತು. ಸೊ ಫುಲ್ ರಶ್ ಇರ್ತದ್ರಿ ಚಡ್ಚಣ್ ಒಳಗೆ. ಬರ್ರಿ ಹೋಗೋಣ. ಟೈಮ್ 9 ಗಂಟೆ ಆಗೈತಿ, ಇಷ್ಟರಾಗೆ ಹೋಗ್ತೀವಿ. ಆ್ಯಕ್ಚುಲಿ ಇದಕ್ಕಿಂತ ಜಲ್ದಿನೂ ಹೋಗ್ಬೇಕು ನಾವು, ಬಟ್ ಇವತ್ತು ಲೇಟ್ ಆಯಿತು. ನಾನು, ನಮ್ಮ ತಂಗಿ, ನಮ್ಮ ಮಮ್ಮಿ, ನಮ್ಮ ಪೂರ್ಣಿಮಾಕ, ಸೊ ಇಷ್ಟು ಜನ ಸೇರಿ ಹೊಂಟೀವಿ ಶಾಪಿಂಗ್ ಮಾಡಕ್ಕೆ. ಸೊ ಯಾವ ಶಾಪಿಂಗ್ ಅಂತ ಹೇಳಿ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ಬರ್ರಿ. ನೋಡ್ರಿ, ಈಗ ರೆಡಿ ಆಗಿವಿ, ಬರ್ರಿ ಹೋಗೋಣ. ಕೆಳಗೆ ಕಾರ್ ಬಂತಿಂತ. ಸೊ ನಮ್ಮ ಪೂರ್ಣಿಮಾಕನ ಕಾರ್ನೇ ಹೊಂಟೀವಿ. ಅಕ್ಕ ಅಲ್ಲಿಂದ ಬರ್ತಾಳ, ನಾವ್ ಇಲ್ಲಿಂದ ಹೊಂಟೀವಿ. ಕಾರ್ ಕಳ್ಸಾಳತ್ತ. ಸೊ ಕೆಳಗೆ ಹೋಗೋಣ ಬರ್ರಿ ಈಗ. ಬಾಯ್ ಮಾಡು. ನೋಡ್ರಿ, ಈಗ ನಮ್ಮ ಮನೆಗೆ ನಮ್ಮ ಅಕ್ಕ ಪೂರ್ಣಿಮಾ ಅಕ್ಕ ಕಾರ್ ಕಳಿಸಿದ್ಲು. ಸೊ ನಾವು ಅಲ್ಲಿಂದ ಹತ್ತಿ ಬಂದ್ವಿ. ಬಂದು ಪೂರ್ಣಿಮಾ ಅಕ್ಕವ್ರ ಮನೆಗೆ ಹೋಗಿ ಅಲ್ಲಿಂದ ಅಕ್ಕ ಕರ್ಕೊಂಡು ಈಗ ಚಡ್ಚಣ್ ಹೊಂಟೀವಿ ನೋಡ್ರಿ. ಆಲ್ರೆಡಿ ಚಡ್ಚನ್ ವ್ಲಾಗ್ ಶೇರ್ ಮಾಡ್ಕೊಂಡಿನಿ. ಸಾಕಷ್ಟು ಜನ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಆ ವ್ಲಾಗ್ನ ಭಾಳ ಇಷ್ಟಪಟ್ಟಿರಿ. ಸೊ ಮತ್ತು ಕಮೆಂಟ್ ಮೇಲೆ ಕಮೆಂಟ್ ಹಾಕಿರಿ. ಎಲ್ಲ ನಿಮ್ಮ ಅನಿಸಿಕೆಗಳನ್ನು ನೀವು ಕಮೆಂಟ್ ಮಾಡಿ ತಿಳಿಸಿರಿ ಅದ್ರಾಗ. ಸೊ ನೋಡಿ ಖುಷಿ ಆಯ್ತು ನನಗೆ. ಬರ್ರಿ, ಮತ್ತೊಮ್ಮೆ ನಿಮ್ಗೆ ಚಡ್ಚಣ್ ಅಂಗಡಿನ ತೋರಿಸ್ತೀನಂತ. ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿರ್ತಾವ. ಹೆಂಗೂ ಈಗ ಮದ್ವೆ ಸೀಸನ್ ಶುರು ಆಗೈತಿ. ಆ್ಯಂಡ್ ನಮ್ಮ ಮನ್ಯಾಗೂ ಒಂದು ಫಂಕ್ಷನ್ ಐತೆ ನೋಡ್ರಿ. ಸೊ ಅದ್ರ ಸಲುವಾಗಿ ನಾನು ಶಾಪಿಂಗ್ ಮಾಡಕ್ಕೆ ಹೊಂಟೀವಿ ಎಲ್ಲರೂ ಸೇರಿ. ನಾನು, ಮಮ್ಮಿ, ನಮ್ಮ ತಂಗಿ, ನಮ್ಮ ಪೂರ್ಣಿಮಕ್ಕ ಸೇರಿ. ನಮ್ಮ ತಮ್ಮ, ನಮ್ಮ ಮನೆಯವರಿಲ್ಲ ನೋಡ್ರಿ, ಅವರು ನೆಕ್ಸ್ಟ್ ಟೈಮ್ ಬರ್ತಾರೆ. ಸೊ ಈಗ ಎದ್ರ ಶಾಪಿಂಗ್ ಅಂತ ಹೇಳಿ ನಾನು ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೇನು ಶೇರ್ ಮಾಡ್ಕೊಳ್ಳಲ್ಲ. ಈಗ ಇನ್ನೊಂದು ಸ್ವಲ್ಪ ದಿನದೊಳಗನ ರಿವೀಲ್ ಮಾಡ್ತೀನಿ. ನಮ್ಮ ಮನೆಗೆ ಫಂಕ್ಷನ್ ಐತಿ. ಆಲ್ರೆಡಿ ನಾನು ಒಂದು ಸಲ ವಿಡಿಯೋ ಹಾಕಿದಾಗ ಕಮೆಂಟ್ ಹಾಕಿರಿ, ಅದಕ್ಕೆ ಗೆಸ್ ಮಾಡಿರಿ. ಸೊ ಏನಂತ ಹೇಳ್ತೀನಿ.
ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ನಾವು ಚಡ್ಚಣಕ್ಕೆ ಬಂದು ಮುಟ್ಟಿದ್ವಿ. ಅಲ್ಲೇನು ಬಿಲ್ಡಿಂಗ್ ಕಾಣತ್ತದಲ್ಲ ದೊಡ್ಡದು, ಅದೇ ನೋಡ್ರಿ ಚಡ್ಚಣವ್ರ ಅಂಗಡಿ, ಹೊಸ ಅಂಗಡಿ. ಹಳೆ ಅಂಗಡಿ ಒಳಗೈತ್ರಿ, ಇದು ಹೊಸ ಅಂಗಡಿ ಏನೈತ್ಲ ಊರಾಗೆ ಐತಿ. ಮುಂದೆ ನೀವು ಎಂಟ್ರೆನ್ಸ್ ಆದ್ರೆ ಸಾಕು ಚಡಚಣ ಒಳಗೆ ನಿಮ್ಗೆ ಸಿಕ್ಕೇ ಬಿಡ್ತೈತಿ. ಮತ್ತು ನಮ್ಮ ಬಿಜಾಪುರಿಂದ ಒಂದು 60ರಿಂದ 65 ಕಿಲೋಮೀಟ್ರ್ ಆತೈತಿ ನೋಡ್ರಿ ಅಷ್ಟೇ. ಒಂದು ತಾಸು ಒಳಗೆ ನಾವು ಬಂದು ಮುಟ್ತೀವಿ, ಭಾಳ ಹೊತ್ತೇನು ಟೈಮ್ ತೊಗೊಳಲ್ಲ. ಬಸ್ಸಿಗಾದ್ರೆ ಲೇಟ್ ಆಗ್ತದೆ, ಬಟ್ ಕಾರ್ ಒಳಗಂದ್ರೆ ಒಂದು ತಾಸು ನೋಡ್ರಿ ಮಿನಿಮಮ್ ಅಷ್ಟೇ. ಸೊ ಬಂದೀವಿ ನೋಡ್ರಿ ಈಗ. ಇದೇ ನೋಡ್ರಿ ಚಡ್ಚಣ್ ಅವರ ಅಂಗಡಿ. ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ. ಥರ್ಡ್ ಫೋರ್ತ್ ಫ್ಲೋರ್ ತನಕನೂ ಅದಾವ, ಎಲ್ಲ ಥರ ಸೆಕ್ಷನ್ನು ಅದಾವ ಇಲ್ಲಿ. ಬರೇ ಬಟ್ಟೆ ನೋಡ್ರಿ, ಬಟ್ಟೆ ಅಷ್ಟೇ ನಾ ಹೇಳತ್ತಿದ್ದೀಗ. ಬಟ್ಟೆ ಒಳಗೆ A to Z ನಿಮ್ಗೆ ಎಲ್ಲ ಥರನೂ ಸಿಗ್ತದೆ, ಸಣ್ಣವ್ರು ಹಿಡ್ಕೊಂಡು ದೊಡ್ಡೋರ್ ತನಕ ಪ್ರತಿಯೊಂದು ಸಿಗ್ತಾವ. ಸೊ ಒಳಗೆ ಹೋಗಿ ತೋರಿಸ್ತೀನಂತ ನಿಮ್ಗೆ. ಇಲ್ಲಿ ಪಾರ್ಕಿಂಗ್ ಏರಿಯಾ ಐತಿ ನೋಡ್ರಿ. ಪಾರ್ಕಿಂಗ್ ಏನಾರ ರೊಕ್ಕ ತೊಗೊಳಂಗಿಲ್ಲ ಅವರು, ಫ್ರೀ ಪಾರ್ಕಿಂಗ್ ಐತಿ. ಸೊ ಹೊಂಟೀವಿ ಈಗ ಒಳಗೆ. ಬರ್ರಿ ಈಗ ಇದು ಎಂಟ್ರೆನ್ಸ್ ನೋಡ್ರಿ. ಹೋಗುವಾಗ ಬ್ಯಾಗ್ ಚೆಕ್ ಮಾಡ್ತಾರೆ. ಆ್ಯಕ್ಚುಲಿ ದೊಡ್ಡ ಬ್ಯಾಗ್ ಏನ್ರ ತಂದಿದ್ರೆ ನಾವು ಅಲ್ಲಿ ಲಗೇಜ್ ರೂಮ್ ಐತಿ, ಸೊ ಅದು ಇಟ್ಟು ಹೋಗ್ಬೇಕು. ಮತ್ತು ಚಪ್ಪಲಿ ಇಡಾಕು ಅಲ್ಲಿ ಸ್ಟ್ಯಾಂಡ್ ಮಾಡ್ಯಾರ ಹೊರಗಡೆ. ಅದಕ್ಕಿಂತ ಬೆಟ್ರ್ ಅಂದ್ರೆ ನೀವು ಕಾರ್ ಅದು ತೊಗೊಂಬಂದಿರ್ತಿರಲ್ಲ, ಅದ್ರಾಗೆ ಇಟ್ಟು ಹೋಗೋದು ಚಲೋ. ಸೊ ನಾವು ಕಾರ್ ಒಳಗೆ ಇಟ್ಟು ಹೋದ್ವಿ. ಈಗ ಹೊಂಟೀವಿ ನೋಡ್ರಿ ಮ್ಯಾಗ. ಬರ್ರಿ ಈಗ ಹೋಗಿ ಏನೆಲ್ಲ ಶಾಪಿಂಗ್ ಮಾಡ್ತೀವಿ, ಯಾವ ಥರ ಐತಿ ಈ ದೊಡ್ಡ ಅಂಗಡಿ ಅಂತ ಹೇಳಿ ತೋರಿಸ್ತೀನಿ. ಸೊ ಇವಾಗ ನಮ್ಮ ಮೊದಲು ಒಳಗಡೆ ಹೋದ ಕೂಡಲೇ ಬ್ಯಾಗ್ ತೊಗೊಂಡಿವಿ ನೋಡ್ರಿ. ಅಲ್ಲಿ ಬ್ಯಾಗ್ ಇಟ್ಟಿರ್ತಾರೆ. ಸೊ ತೊಗೊಂಡು ಒಂದು ಎಕ್ಸ್ಟ್ರಾ ಒಂದು ನಾಲ್ಕೈದು ಎಕ್ಸ್ಟ್ರಾ ತೊಗೊಂಡು ಹೋಗೋದೇ ಚಲೋ, ಯಾಕಂದ್ರೆ ಅಷ್ಟೊಂದು ಶಾಪಿಂಗ್ ಮಾಡ್ಕೊಂಡೇ ಹೊರಗೆ ಬರ್ತೀವಿ ನಾವು. ಆಮೇಲೆ ಸ್ವಲ್ಪ ಲೇಟಾಗಿ ಹೋದ್ವಿ ಅಂದ್ರೆ ಅವೂ ಇರಂಗಿಲ್ಲ ರೀ ಬ್ಯಾಗ್, ಎಲ್ಲರೂ ತೊಗೊಂಡು ಹೋಗ್ಬಿಟ್ಟಿರ್ತಾರೆ. ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ಏನೈತಲ್ಲ ಫುಲ್ ಗದ್ದಲಿರ್ತದೆ. ಮದ್ವೆ ಸೀಸನ್ ಒಳಗಂತೂ ನೋಡಬಾರ್ದ್ರಿ, ಕಾಲಿಡಕ್ಕೆ ಜಾಗ ಇರಂಗಿಲ್ಲ, ಅಷ್ಟೊಂದು ಗದ್ದಲಿರ್ತದೆ. ಇವತ್ತು ನೋಡ್ರಿ ನಾವು ಹೋಗಿದ್ದಕ್ಕೆ ಯಾಕೋ ಕಮ್ಮಿ ಇತ್ತು ರಶ್, ಸೊ ಚಲೋ ಐತ್ರಿ ನಮಗೂ. ನಾವು ಜಲ್ದಿ ಹೋದ್ವಿ ಅಂದ್ರೆ ನಮ್ಗೆ ಚಲೋ ಚಲೋ ಬಟ್ಟೆಗಳು ಸಿಗ್ತಾವ, ವೆರೈಟಿ ಬಟ್ಟೆಗಳು. ಮತ್ತು ಆಮೇಲೆ ಲೇಟಾಗಿ ಹೋದ್ವಿ ಅಂದ್ರೆ ಏನಾಗ್ತದೆ, ಎಲ್ಲ ಆರಿಸಿಬಿಟ್ಟಿದ್ದೇ ಬಟ್ಟೆಗಳು ಇರ್ತಾವೆ ರೀ. ಮತ್ತು ಇದು ನೋಡ್ರಿ ಲೆಹೆಂಗಾ ಸೆಕ್ಷನ್, ಭಾರಿ ಭಾರಿ ಲೆಹೆಂಗಾ ರೀ, ಒಂದ್ರಕ್ಕಿಂತ ಒಂದು ಭಾರಿ ಭಾರಿ ಲೆಹೆಂಗಾ. 2000 ಹಿಡ್ಕೊಂಡು ಸ್ಟಾರ್ಟಿಂಗ್ ನೋಡ್ರಿ, ಬೇಕಾದಂಗೆ 20,000 ತನಕನೂ ಲೆಹೆಂಗಾ ಸಿಗ್ತಾವೆ ಇಲ್ಲಿ, ಬ್ರೈಡಲ್ ಲೆಹೆಂಗಾ ಅದು. ಸೊ ಅಲ್ಲಿ ನೋಡಿ ಈಗ ನಮ್ಗೆ ಸಿಲ್ಕ್ ಸ್ಯಾರಿ ಬೇಕಾಗಿತ್ತು ರೀ ಫಂಕ್ಷನ್ ಸಲುವಾಗಿ. ಸೊ ನೋಡಾಕಂತ ಹೇಳಿ ಬಂದೀವಿ. ಎಲ್ಲಿ ನೋಡ್ತೀರಲ್ಲಿ ಫುಲ್ಲು ಮಂದಿನೇ ಮಂದಿ ನೋಡ್ರಿ, ಎಲ್ಲ ಜನ ಜಾತ್ರೆ ಅಂತ ಹೇಳ್ಬೋದು. ಮದ್ವೆ ಜವಳಿ ಖರೀದಿ ಮಾಡಕ್ಕೆ ಬಂದಾರ. ಇದು ಜವಳಿ ಖರೀದಿ ಮಾಡಕ್ಕೆ ಹೇಳಿ ಮಾಡಿಸಿದ್ ನೋಡ್ರಿ ಅಂಗಡಿ ಬಾಹುಬಲಿ ಎನ್ ಮುತ್ತಿನ. ಆಲ್ಮೋಸ್ಟ್ ನಮ್ಮ ಕಡೆದವ್ರಂತರೂ ಪ್ರತಿಯೊಬ್ಬರು ಬರೋದು ಇಲ್ಲೇ ನೋಡ್ರಿ. ಸೊ ಇಲ್ಲಿ ಬಂದು ತೊಗೊಂಡು ಹೋಗ್ತಾರೆ. ಮತ್ತು ಮಾರಾಟ ಮಾಡೋರು ಏನಿರ್ತಾರಲ್ಲ, ಎಲ್ಲ ಸೇಲ್ ಮಾಡೋರು, ಅಂಗಡಿ ಒಳಗಿನವರು ಆಲ್ಮೋಸ್ಟ್ ಇಲ್ಲಿದ್ದೇ ತೊಗೊಂಡು ಹೋಗ್ತಾರೆ.
ಸೊ ಅಲ್ಲಿ ಸ್ಯಾರಿ ನೋಡೋಕೆ ಹೋಗಿದ್ವಿ, ಬಟ್ ಅಲ್ಲಿ ಭಾಳ ಗದ್ದಲ ಇತ್ತು ರೀ. ಹಾಗಾಗಿ ಇಲ್ಲಿ ಲೆಹೆಂಗಾ ನೋಡ್ಕೊಂಡು ಹೋಗ್ಬೇಕಂತ ಬಂದೀವಿ. ಸೊ ಲೆಹೆಂಗಾ ತೊಗೊಳೋರು ಅದೀವಿ. ಸೊ ನೋಡಾಕತ್ತೀವಿ ಯಾವ ಥರ ವೆರೈಟಿ ಅದಾವ ಅಂತ. ಮಸ್ತ್ ಅದಾವ ನೋಡ್ರಿ, ಕ್ವಾಲಿಟಿನೂ ಮಸ್ತ್ ಅದಾವ. ನಾವು ಯಾವ ಥರ ರೇಂಜ್ ಒಳಗೆ ತೊಗೋತೀವಲ್ಲ ಅಷ್ಟು ಅದ್ರ ಮೇಲೆ ಡಿಪೆಂಡ್ ರೀ ರೇಟ್. ಮತ್ತೊಬ್ಬೊಬ್ಬರು ಕಮೆಂಟ್ ಹಾಕಿದ್ರಿ ಲಾಸ್ಟ್ ಟೈಮ್, ಅಷ್ಟೊಂದು ಕ್ವಾಲಿಟಿ ಚಲೋ ಇರಂಗಿಲ್ಲತ್ತ. ಹಾಗೇನಿಲ್ಲ ರೀ, ನಾವು ಯಾವ ಥರ ರೇಟ್ ಆರಿಸಿ ತೊಗೊಂಡಿರ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್. ಬಟ್ ಹೊರಗಡೆ ಕಂಪೇರ್ ಮಾಡಿದ್ರೆ ಒಂದು 400-500 ಯಾಕೆ 500-600 ರೂಪಾಯಿ ಕಮ್ಮಿನೇ ನೋಡಿರಿ, ಅಷ್ಟೊಂದು ರೇಟ್ ಏನು ಇರಂಗಿಲ್ಲ. ಇವು ಲೆಹೆಂಗಾ ನೋಡಿರಿ, 2000 ಹಿಡ್ಕೊಂಡು 10-20 ಸಾವಿರ ತನಕನೂ ಅದಾವ. ನಾವು ಚಲೋವೇ ನೋಡಾಕತ್ತಿದ್ವಿ, ಫಂಕ್ಷನ್ ಒಳಗೆ ಬೇಕಾಗೈತಿ, ಹಾಗಾಗಿ ಚಲೋ ಲೆಹೆಂಗಾನೇ ಸೆಲೆಕ್ಟ್ ಮಾಡಾಕತ್ತಿದ್ವಿ. ಸೊ ಯಾವ ಥರ ಲೆಹೆಂಗಾ ತೊಗೊಂಡೀನಿ ಅಂಥೇಳಿ ನೆಕ್ಸ್ಟ್ ಮುಂದೆ ವ್ಲಾಗ್ ಒಳಗೆ ತೋರಿಸ್ತೀನಂತ. ಇದು ನೋಡ್ರಿ, ಈಗ ಅಲ್ಲಿ ಲೆಹೆಂಗಾ ಸೆಲೆಕ್ಟ್ ಮಾಡ್ಕೊಂಡು ಈಗ ಸ್ಯಾರಿ ಸೆಕ್ಷನ್ಗೆ ಬಂದೀವಿ. ಸೊ ಸ್ಯಾರಿ, ಸಿಲ್ಕ್ ಸ್ಯಾರಿ ಬೇಕಾಗಿತ್ತು ಅಂತ ಹೇಳ್ದಲ್ಲ, ಸೊ ಅದನ್ನು ತೊಗೊಳಕ್ಕೆ ಹೇಳಿ ಬಂದೀವಿ ನೋಡ್ರಿ. ಇಲ್ಲಿನೂ ಅಷ್ಟು ಒಂದು ಏನಂದ್ರೆ ಮಿನಿಮಮ್ 1 ಗಂಟೆ ನಾವು ವೇಟ್ ಮಾಡಿದ್ವಿ. ಯಾಕಂದ್ರೆ ಅವ್ರು ತೋರಿಸ್ಬೇಕಲ್ರಿ ಎಲ್ಲರಿಗೂ. ಭಾಳಷ್ಟು ಜನ ಬಂದಿರ್ತಾರೆ, ಪಾಳಿ ಮೇಲೆ ತೋರಿಸ್ತಾರೆ ಅದು ಅವರು ಅದನ್ನು. ಯಾಕಂದ್ರೆ ತೋರಿಸೋರು ಭಾಳ ಮಂದಿ ಇರಂಗಿಲ್ಲ ಕೆಲಸದವರು, ಹಾಗಾಗಿ ಅವ್ರದ್ದೆಲ್ಲ ಮುಗಿದ ಮೇಲೆ ನಮಗೆ ತೋರಿಸ್ತಾರೆ. ಹಾಗಾಗಿ ನಾವು ವೇಟ್ ಮಾಡಲೇಬೇಕು. ಸೊ ಮಾಡಾತೀವಿ. ಇವು ನೋಡ್ರಿ ಸಿಲ್ಕ್ ಸ್ಯಾರಿಗಳು 3000, 4000, 5000 ಈ ಥರ ರೇಟ್ ಅದಾವ. ಮಸ್ತ್ ಅದಾವ ರೀ ಎಲ್ಲ. ಆ ಬಾರ್ಡರ್ ನೋಡ್ರಿ ಎಷ್ಟು ಕಾಂಟ್ರಾಸ್ಟ್ ಥರ ನಮಗೆ ಬೇಕಾಗಿತ್ತು. ಸೊ ಅದೇ ಥರ ಹುಡುಕಾಕತ್ತಿದ್ವಿ. ಉಟ್ರೆ ಮಸ್ತ್ ಕಾಣ್ತಾವ್ರಿ ಇವು. ನಮಗೆ ಆ್ಯಕ್ಚುಲಿ ಲೈಟ್ ಕಲರೇ ಬೇಕಾಗಿತ್ತು, ಗ್ರೀನ್ ಸ್ಯಾರಿ ಒಳಗೆ ಲೈಟ್ ಕಲರ. ಸೊ ಹಂಗಾಗಿ ಹುಡುಕಾಕತ್ತೀವಿ. ಎಲ್ಲ ತಂದು ತಂದು ತೋರ್ಸಾಕತ್ತಿದ್ರು. ಅವ್ರದ್ದು ಲೇಟ್ ಆಗ್ತದೆ ಬಾ ಅಂಥೇಳಿ ನಮ್ಮ ತಂಗಿನೇ ಎದ್ದು ಹೋಗಿ ಆಕಿಗೆ ಯಾವ್ಯಾವ ಬೇಕಲ್ಲ ಅವ್ನ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬರಾಕತ್ತಿದ್ಲು ನೋಡ್ರಿ ಅಲ್ಲಿ ಅದಾಳ. ಇಲ್ಲಿ ಇದೇ ಥರ ನೋಡ್ರಿ, ಅವರೇ ತೋರಿಸ್ಬೇಕಂತೇನಿಲ್ಲ, ನಮ್ಗೆ ಇಷ್ಟ ಆದ್ರೆ ನಾವು ಹೋಗಿ ತೊಗೊಂಡು ಬರ್ಬೋದು. ಎಲ್ಲ ಥರನೂ ಯಾವ ಇಷ್ಟ ಆಗ್ತದಲ್ಲ ನಾವೇ ತೊಗೊಂಡು ಬರ್ಬೋದು. ಬಟ್ ಅವ್ರು ಬರೇ ರೇಟ್ ಹೇಳ್ತಾರೆ, ಎಷ್ಟು ಐತೆ ರೇಟ್ ಅಂತ ಹೇಳಿ. ಸೊ ನೋಡ್ರಿ, ಇವೇನು ತೋರ್ಸಾಕತ್ತಾರಲ್ಲ ಇವೆಲ್ಲಾನು ಪ್ಯೂರ್ ರೇಷ್ಮೆ ಸೀರೆ ನೋಡ್ರಿ. ಮದುಮಕ್ಕಳ ಸೀರೆ ಅಂದ್ರೆ ಮಡಿ ಸೀರೆ ಅಂತೀವಲ್ರಿ ನಾವು. ಸೊ ಅದ್ರ ಸೀರೆ ನೋಡ್ರಿ ಇವೆಲ್ಲಾನು. ಭಾಳಷ್ಟು ವೆರೈಟಿ ಇದು. ಇದ್ರೊಳಗೆ 12,000, 15,000, 20,000, ಬೇಕಾದಂಗೆ 50,000, ಲಕ್ಷದ ತನಕನೂ ಸೀರೆಗಳು ಇಲ್ಲಿ ಸಿಗ್ತಾವ. ಭಾಳ ಮಸ್ತ್ ಮಸ್ತ್ ಡಿಸೈನ್ಸ್ ಅದಾವ್ರಿ ಎಲ್ಲಾನು. ಕಲರ್ಸ್ ಆಗಿರ್ಬೋದು, ಈಗೇನು ರೀಸೆಂಟ್ ಟ್ರೆಂಡಿಂಗ್ ಒಳಗೆ ಅದಾವಲ್ಲ ಅವೆಲ್ಲ ಥರ ಮದುಮಕ್ಕಳ ಸೀರೆಗಳು ಇಲ್ಲಿ ಸಿಗ್ತಾವ. ಮತ್ತು ಇಲ್ಲಿ ಬಂದವರೆಲ್ಲ ನಾವು ಹೋದಾಗ ಜಾಸ್ತಿ ಮದುಮಕ್ಕಳೇ ಇದ್ರು ನೋಡ್ರಿ. ಎಲ್ಲರಿಗೂ ಉಡಿಸಿ ಉಡಿಸಿ ತೋರ್ಸಾಕತ್ತಿದ್ರು ಅಲ್ಲಿ. ಸೊ ಅಂದ್ರೆ ನಾವು ಉಡ್ಸಿದ್ರೆ ನಮಗೆ ಗೊತ್ತಾಗ್ತಿತ್ತಲ್ಲ ಯಾವ ರೀತಿ ಕಾಣ್ತದೆ ನಮಗೆ ಹಾಕೊಂಡ್ಮೇಲೆ ಅಂತ. ಸೊ ಅವರೆಲ್ಲನೂ ಹಾಕಿ ಡಾಬ್ ಹಾಕಿ ತೋರಿಸ್ತಾರೆ, ಈ ಥರ ಕಾಣ್ತೈತಿ ಅಂತ ಹೇಳಿ. ಸೊ ಸುಮ್ಮನೆ ನೋಡಾತಿದ್ವಿ. ನಮ್ಮ ಪೂರ್ಣಿಮಕ್ಕನೂ ತೊಗೊಳಕಿದ್ಲು ಒಂದು. ಹಾಗಾಗಿ ಈ ಕಲರ್ ನೋಡ್ರಿ, ರೋಸ್ ಕಲರ್ ಎಷ್ಟು ಭಾರಿ ಐತಿ, ಮಸ್ತ್ ಇತ್ತದು ಕಲರ್. ಹಾಗಾಗಿ ನೋಡಾಕತ್ತಿದ್ವಿ. ಹಾಗೆ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಅಲ್ಲಿ ಯಾವ ಥರ ಸಿಗ್ತಾವಂತನೂ ಐಡಿಯಾ
ನಿಮಗೂ ಗೊತ್ತಾಗಬೇಕಲ್ಲ, ಈಗ ಹೆಂಗೂ ಮದ್ವೆ ಐತಿ, ಮದ್ವೆ ಸೀಸನ್ ಐತಿ. ಸೊ ಯಾರಿಗಾದ್ರೂ ಹೆಲ್ಪ್ ಆಗಬಹುದು ಅಲ್ಲಿಗೆ ಹೋದ್ರೆ ಅಂಥೇಳಿ ನಾನು ತೋರ್ಸಾಕತ್ತೀನಿ. ಸೊ ಚಲೋ ಸಿಗ್ತಾವ್ರಿ. ಚಡಚಣ ಅಂದ್ರೆ ಸೀರೆ ಬಟ್ಟಿಗೆ ಹೇಳಿ ಮಾಡಿಸಿದ್ದ ಅಂಗಡಿ ನೋಡ್ರಿ. ಸೊ ಹೋಗಿ ಒಂದ್ಸಲ ವಿಸಿಟ್ ಮಾಡಿರಿ. ನೀವೇನಾದರೂ ಮದ್ವೆ ಆಗೋರು ಇದ್ರಂದ್ರೆ ರೀಸೆಂಟ್ ಇಷ್ಟ್ರಾಗಿ ಇಲ್ಲಿ ಹೋಗಿ ವಿಸಿಟ್ ಮಾಡಿರಿ ಒಂದ್ಸಲ. ಇದು ನೋಡ್ರಿ ರೇಖಾ ಸೀರೆ ಐತೆ ನೋಡ್ರಿ. ಫಿಲ್ಮ್ ಆ್ಯಕ್ಟರ್ ರೇಖಾ ಏನದಾರಲ್ಲ ಹಿಂದಿ ಫಿಲ್ಮ್ದವರು, ಸೊ ಅವ್ರು ಹಾಕೋತಿದ್ರತ್ತ, ಅದಕ್ಕೆ ರೇಖಾ ಸೀರೆ ಅಂತೇಳಿ ಹೆಸರಿಟ್ಟಾರಂತೆ. ಮಸ್ತ್ ಐತ್ರಿ ಇದು ಅಂತೂ, ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. 20,000 ರೇಂಜ್ ಐತೆ ನೋಡ್ರಿ. ಸೊ ಈಗಂತೂ ಎಲ್ಲ ಟ್ರೆಂಡಿಂಗ್ ಒಳಗೆ ಮದುಮಕ್ಕಳು ಬ್ರೈಡ್ ಎಲ್ಲರೂ ಇದೇ ಥರ ಹಾಕೊಳಕತ್ತಾರ ಸೀರೆ. ಇದ್ರೊಳಗೆ ಕಲರ್ಸ್ ಎಲ್ಲ ಥರನೂ ಅವೈಲಬಲ್ ಅದ. ಸೊ ನೋಡ್ರಿ ಎಷ್ಟು ಮಸ್ತ್ ಮಸ್ತ್ ಅದಾವ. ಮತ್ತು ನೀವು ಇಷ್ಟೊಂದು ಕಾಸ್ಟ್ಲಿ ಅದಾವೇನ್ರಿ ಇಲ್ಲಿ ಬರೀ ಅಂತ ಕೇಳ್ಬೋದು. ಹಾಗೇನಿಲ್ಲ ರೀ. ಇಲ್ಲಿ ನಿಮ್ಗೆ ರೇಂಜ್ ಹೇಳೋದಾದ್ರೆ ಒಂದು 100 ರೂಪಾಯಿ ಹಿಡ್ಕೊಂಡು ಸೀರೆ ಇಲ್ಲಿ ಎಲ್ಲ ಥರನೂ ಸಿಗ್ತಾವ. ಬೇಕಾದಂಗೆ 50,000 ಲಕ್ಷದ ತನಕ ಸೀರೆನೂ ನಿಮ್ಗೆ ಸಿಗ್ತಾವೆ ನೋಡ್ರಿ. ನಾ ಈಗ ತೋರ್ಸಾಕತ್ತಿದ್ದೀವು ಮದುಮಕ್ಕಳ ಸೀರೆ. ಮತ್ತು ಇದು ನೋಡ್ರಿ ಪ್ಯೂರ್ ರೇಷ್ಮೆ ಫುಲ್ಲು ಗೋಲ್ಡನ್. ಈಗ ಆಲ್ಮೋಸ್ಟ್ ಬೆಳಗ್ಗೆ 3 ತನಕ ಇದೇ ಥರ ಸೀರೆನೇ ವೇರ್ ಮಾಡಾಕತ್ತಾರ ಎಲ್ಲರೂ. ಸೊ ಇದ್ರೊಳಗೆ ಒಂದು ಸೀರೆ ನಮ್ಮ ಪೂರ್ಣಿಮಾ ಅಕ್ಕ ತೊಗೊಂಡ್ಲು ನೋಡ್ರಿ, ಅಕ್ಕಾಗ ಬೇಕಾಗಿತ್ತತ್ತ. ಸೊ ಅಕ್ಕ ತೊಗೊಂಡ್ಲು ಇದ್ರೊಳಗೆ ಒಂದು. ಮಸ್ತ್ ಅದಾವ್ರಿ ಇವು ಮದುಮಕ್ಳಿಗೆಲ್ಲಾನು ಈ ಥರ ಭಾಳ ಚಂದ ಕಾಣ್ತಾವೆ ಇವಾಗ ರೀ. ಮತ್ತು ರೇಷ್ಮೆ ಸೀರೆ ಅಂದ್ರೆ 1,000, 1500, 1200 ಈ ಥರ ಎಲ್ಲ ಥರ ರೇಂಜಿನ ಸೀರೆಗಳ್ನು ಸಿಗ್ತಾವೆ. ಒಂದು 3,000ರಿಂದ ಏನು ತೊಗೋತೀವಲ್ಲ ಅವು ಭಾಳ ಚಲೋ ಕ್ವಾಲಿಟಿ ಅದು ಸಿಗ್ತಾವೆ ನೋಡ್ರಿ. ನಮ್ಮ ಬಿಜಾಪುರ ಒಳಗೆ ಅದೆಲ್ಲ ಇಲ್ಲಿ ಅಲ್ಲಿ 3,000 ಸಿಗು, ನಮ್ಮ ಬಿಜಾಪುರ ಒಳಗೆ 4,000 5,000 ನೋಡ್ರಿ ಮಿನಿಮಮ್. ಏನಂದ್ರು 1,000 ಅಂತೂ ಡಿಫ್ರೆನ್ಸ್ ಆಗತ್ತದ, ಅಷ್ಟೊಂದು ಕಾಸ್ಟ್ಲಿ ಇರ್ತಾವೆ. ಅದಕ್ಕೆ ಎಲ್ಲರೂ ಜಾಸ್ತಿ ಏನಾರೇ ಕ್ವಾಂಟಿಟಿ ಒಳಗೆ ತೊಗೊಳೋರಿದ್ರೆ ಚಡ್ಚಣ್ಕೆ ಹೋಗ್ತಾರೆ ನೋಡ್ರಿ, ಬೇರೆ ಎಲ್ಲಿನೂ ಹೋಗಂಗಿಲ್ಲ. ಸೊ ಈ ಥರ ಐತೆ ನೋಡ್ರಿ ಇಲ್ಲಿ ಚಡಚಣ ಒಳಗೆ. ಮತ್ತು ನೀವು ಎಲ್ಲಾನು ಇಷ್ಟೊಂದು ಕಾಸ್ಟ್ಲಿ ಅದಾವ್ರಿ ಅಂಥೇಳಿ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಗೆ ಯಾವ ಥರ ಬೇಕಲ್ಲ 100 ರೂಪಾಯಿ ಸೀರೆ ಹಿಡ್ಕೊಂಡು ಎಲ್ಲ ಥರನೂ ಎಲ್ಲ ರೇಂಜ್ ಒಳಗೂ ನಿಮ್ಗೆ ಸೀರೆ ಇಲ್ಲಿ ಸಿಗ್ತಾವ. ಮತ್ತು ಇಷ್ಟೊತ್ತನ ಕೇಳಿಸ್ಕೊಂಡಿರ್ಬೋದು ನೀವು, ಮೈಕ್ ಒಳಗೆ ಅನೌನ್ಸ್ಮೆಂಟ್ ಮಾಡಾಕತ್ತಿದ್ರು. ಅಲ್ಲಿ ಆಫರ್ ಏನು ನಡೆದಿರ್ತಾವಲ್ಲ ಆ ದಿನ ಅದನ್ನು ಹೇಳ್ತಿರ್ತಾರೆ ರೀ. ಇಲ್ಲಿ 1,000 ರೂಪಾಯಿ ಇದ್ದಿದ್ದು ಸೀರೆ 500 ರೂಪಾಯಿಗೆ ಇಟ್ಟಿರ್ತಾರೆ. ಮತ್ತು ಡ್ರೆಸ್ ಅಂತೂ ನೋಡ್ಬೇಕ್ರಿ, ಫುಲ್ ಸೆಟ್ ಪ್ಲಾಜೋ ಸೆಟ್ ಏನು ಇರ್ತದಲ್ಲ ಅದು 350 ರುಪೀಸ್ಗೆ ರೀ. ಬರೀ 550, 700 ರೂಪಾಯಿ ಇದ್ದಿದ್ದು ಬರೀ 350 ರುಪೀಸ್ಗೊಂದು ಕೊಡ್ತಾರೆ ಅಲ್ಲಿ. ಸೊ ಆಫರ್ ಅಂತೂ ಎನಿ ಟೈಮ್ ಇರ್ತದಲ್ಲಿ, ಸಂಡೇ ಅಂತೂ ಫುಲ್ ಆಫರ್ ಇರ್ತಾವೆ ನೋಡ್ರಿ. ಸೊ ಅದೇ ಅನೌನ್ಸ್ಮೆಂಟ್ ಮಾಡಾಕತ್ತಿದ್ರು. ಈಗ ನಾವು ಒಂದು ಸ್ವಲ್ಪ ಏನಾದರೂ ತಿನ್ನಕ್ಕೆ ತೊಗೊಂಡೋಗ್ಬೇಕಂತ ಬಂದೀವಿ ನೋಡ್ರಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಅಂಗಡಿ ಹಚ್ಚಿಬಿಟ್ಟಿರ್ತಾರೆ ರೀ ಎಲ್ಲ ಥರ ನೋಡ್ರಿ. ಪಾಪಡಿ, ಕುರ್ಕುರೆ ಈ ಥರ, ಮತ್ತು ಹಣ್ಣುಗಳು, ಮತ್ತು ಕಬ್ಬಿನ ಹಾಲ ಎಲ್ಲ ಥರನೂ ನೋಡ್ರಿ ಇಲ್ಲಿ. ನೀವು ಸ್ನ್ಯಾಕ್ಸ್ ಬೇಕಾದಂಗೆ ಒಯ್ದು ಅಂಗಡಿ ಒಳಗೂ ತಿನ್ಬೋದು. ಆ ಥರ ಎಲ್ಲ ಫೆಸಿಲಿಟಿ ಐತಿ ಅಲ್ಲಿ. ಹೊರಗಡೆ ಬಂದು ತೊಗೊಂಡು ಹೋಗ್ಬೇಕಷ್ಟೇ. ಮತ್ತು ವಾಟರ್ ಬಾಟಲ್ ಎಲ್ಲನೂ ಇರ್ತಾವೆ. ನೀವು ಚಪ್ಪಲಿ ಸ್ಟ್ಯಾಂಡ್ ನೋಡ್ರಿ, ಬ್ಯಾಗ್ ಚಪ್ಪಲಿ ಸ್ಟ್ಯಾಂಡ್ ಎಲ್ಲ ಇಲ್ಲಿ ಇಟ್ಟು ಹೋಗ್ಬೋದು. ಮತ್ತು ವಾಶ್ರೂಮ್ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಐತ್ರಿ ಇಲ್ಲಿ. ಸೊ ನಾವಲ್ಲಿ ಒಂದು ಸ್ವಲ್ಪ ಎಲ್ಲ ತಿನ್ನಾಕದು ತೊಗೊಂಡು ಒಳಗಡೆ ಬಂದ್ವಿ. ಈಗ ನಾನು ನಮ್ಮ ತಂಗಿ ಇಬ್ಬರೇ ಹೋಗಿದ್ವಿ. ಸೊ ಒಳಗಡೆ ಬಂದು ನೋಡ್ರಿ, ಇವೆಲ್ಲನೂ ರೆಡಿಮೇಡ್ ಸ್ಯಾರಿ.
ಮತ್ತು ಬ್ಲೌಸ್ ನೋಡ್ರಿ, ಸ್ಟಿಚಿಂಗ್ ಮಾಡಿದ್ದೇನು ಬ್ಲೌಸ್ ಇರ್ತಾವಲ್ಲ, ಸೊ ಅದು ನೋಡ್ರಿ ರೆಡಿಮೇಡ್ ಬ್ಲೌಸ್ ಮತ್ತು ಸ್ಯಾರಿ, ವರ್ಕ್ ಸ್ಯಾರಿ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತಾವ್ರಿ. ಇದ್ರೊಳಗೂ ವೆರೈಟಿ. ಆಲ್ರೆಡಿ ನಾನು ಲಾಸ್ಟ್ ಟೈಮ್ ಹೋದಾಗ ನಮ್ಮ ತಂಗಿಗೆ ತೊಗೊಂಬಂದೀನಿ. 1350 ಬಿದ್ದಿದ್ದು, 1350 ರೂಪಾಯಿ ಬಿದ್ದಿತ್ತು ರೀ. ಮಸ್ತ್ ಇತ್ತು. ಸೊ ಅದನ್ನು ಭಾಳ ಜನ ಲೈಕ್ ಮಾಡಿದ್ರಿ ಆ ಸೀರೆಗೆ. ಸೊ ಇಲ್ಲಿ ಬಂದು ನೋಡಾತೀವಿ ನೋಡ್ರಿ, ಒಂದು ಸ್ವಲ್ಪ ಸೀರೆಗಳೆಲ್ಲ ಬೇಕಾಗಿತ್ತು, ಹಾಗಾಗಿ ಸೆಲೆಕ್ಟ್ ಮಾಡಾಕತ್ತಿದ್ವಿ ನಾನು, ಮಮ್ಮಿ, ಪೂರ್ಣಿಮಕ್ಕ ಸೇರಿ. ನಮ್ಗೆ ಯಾವ ಥರ ಬೇಕು ನೋಡ್ರಿ, ಆ ಥರ ರೇಂಜ್ ಒಳಗೆ ನಾವಿಲ್ಲಿ ಸೆಲೆಕ್ಟ್ ಮಾಡಬಹುದು. ಸೊ ಬಂದು ಇಲ್ಲಿ ನೋಡ್ಕೋತ ಕುಂತಿದ್ವಿ. ಇಲ್ಲಿ ನೋಡ್ರಿ, ಇದು ಟಾವೆಲ್ ಟೋಪಿ ಸೆಕ್ಷನ್. ಇಲ್ಲಿ ಎಲ್ಲ ಥರ ದೋತ್ರ ಆಗಿರ್ಬೋದು, ಈ ಥರ ಸಿಗ್ತಾವ ನೋಡ್ರಿ. ಮತ್ತು ಇಲ್ಲಿನೂ ಅಷ್ಟೇ ಭಾಳ ಕಡಿಮೆ ರೇಟ್ ಒಳಗೆ ಸಿಗ್ತಾವ. ಟೋಪಿ ಏನೋ 4 ರೂಪಾಯಿಗೆ ಒಂದೇನೋ ಅನ್ನಕತ್ತಿದ್ ನೋಡ್ರಿ. ಅವನು ಅಷ್ಟೇ 6, 12 ಈ ಥರ ಸೆಟ್ ಇರ್ತಾವ. ಸೊ ನಾವು ಚೆಕ್ ಮಾಡಿ ತೊಗೋಬೇಕು ಕ್ವಾಲಿಟಿ ಯಾವ ರೀತಿಯಾಗಿರ್ತಾವ ಅಂತೇಳಿ. ಟಾವೆಲ್ನು ಅಷ್ಟೇ 10 ರೂಪಾಯಿಗೆ ಒಂದು ಹಿಡ್ಕೊಂಡು ಸ್ಟಾರ್ಟ್ ಆತ್ ನೋಡ್ರಿ. ಇಲ್ಲಿ ತೋರ್ಸಕತ್ತಾರಲ್ಲ, ಇವು ಕಡಿಮೆನೇ ಅನ್ಬೋದ್ರಿ. ಇವು ಇಷ್ಟೊಂದು ಕಡಿಮೆ ಒಳಗೆ ಸಿಗಂಗಿಲ್ಲ ಎಲ್ಲಿ. ಸೊ ಅಲ್ಲಿ ಒಂದಿಷ್ಟೆಲ್ಲ ನಮ್ಗೆ ಟಾವೆಲ್, ಟೋಪಿ, ಬ್ಲೌಸ್ ಪೀಸ್ ಬೇಕಾಗಿತ್ತು. ಇದು ನೋಡ್ರಿ ಬ್ಲೌಸ್ ಪೀಸ್ ಸೆಕ್ಷನ್ ಇದು. ಸೊ ಇಲ್ಲಿನೂ ಅಷ್ಟ ಕಡಿಮೆ ರೇಟ್ ಒಳಗೆ ಸಿಗ್ತಾವ. ನಮ್ಮ ಬಿಜಾಪುರ ಒಳಗದು ಎಲ್ಲ 25 ರೂಪಾಯಿ, 22 ರೂಪಾಯಿ ಈ ಥರ ಅದಾವ ಡಿಸೈನ್ ಬ್ಲೌಸ್ ಪೀಸ್. ಬಟ್ ಇಲ್ಲಿ 16, 18 ಈ ರೀತಿಯಾಗಿ ಅದಾವ ನೋಡ್ರಿ. ತೊಗೊಂಡಂಗ್ರಿ ನಾವು ಕ್ವಾಲಿಟಿ ಯಾವ ಥರ ತೊಗೋತೀವಲ್ಲ ಅದ್ರ ಮೇಲೆ ರೇಟ್ ಡಿಪೆಂಡ್ ಅಂತ ಹೇಳ್ಬೋದು. ಸೊ ಇಷ್ಟೊಂದು ವೆರೈಟಿ ಅದಾವ ನೋಡ್ರಿ ಇಲ್ಲೆಲ್ಲ ಬ್ಲೌಸ್ ಪೀಸ್ ಒಳಗೆ. ಕಾಟನ್ದಾಗಿರ್ಬೋದು, ಎಲ್ಲ ಥರ ನಿಮ್ಗೆ ಯಾವ ಥರ ಬೇಕಲ್ಲ ಪ್ರಿಂಟೆಡ್ ಪ್ರತಿಯೊಂದು ಇಲ್ಲಿ ನಿಮ್ಗೆ ಬ್ಲೌಸ್ ಪೀಸ್ ಅವೈಲೇಬಲ್ ಅದಾವ. ಮತ್ತು ಮಧ್ಯಾಹ್ನ ಇನ್ನೊಂದು ಏನು ಹೇಳೋದಂದ್ರೆ, ನಿಮ್ಗೆ ಮಧ್ಯಾಹ್ನ ನೀವೇನಾದರೂ ನಿಮ್ಗೆ ಹಶು ಆಯ್ತಂದ್ರೆ ನೀವು ಯಾರೂ ವಿಚಾರ ಮಾಡಬೇಡ್ರಿ. ಯಾಕಂದ್ರೆ ಇಲ್ಲಿ ಬೇಕಾದಂಥ ಒಂದು 2ರಿಂದ 3 ಸಾವಿರ ಡೈಲಿ ಮಂದಿಗೆ ಊಟಕ್ಕೆ ಹಾಕ್ತಾರೆ ಇವರು. ಈ ಅಂಗಡಿ ವತಿಯಿಂದನ ಇವರು ಅನ್ನ ದಾಸೋಹ ಇಟ್ಬಿಟ್ಟಾರ ನೋಡ್ರಿ. ಸೊ ಅದೊಂದು ಪುಣ್ಯದ ಕೆಲಸ ಮಾಡಾಕತ್ತಾರ ಅವರು, ಎಲ್ಲರಿಗೂ ಫ್ರೀ ಊಟ ಕೊಡಾಕತ್ತಾರ. ಬಟ್ ಅಲ್ಲಿ ಜಲ್ದಿ ಹೋಗ್ಬೇಕು ಅನಿಸ್ತದ್ರಿ, ಜಲ್ದಿ ಊಟ ಖಾಲಿ ಆಗ್ತಿರ್ಬೋದು. 3 ಗಂಟೆ 4 ಗಂಟೆ ತನಕ ಅಷ್ಟೇ ಲಾಸ್ಟ್ ರೀ ಊಟ. ಸೊ ನೀವು ಆದಷ್ಟು ಜಲ್ದಿ ಮಧ್ಯಾಹ್ನ 1 ಗಂಟೆ 2 ಗಂಟೆ ಟೈಮಿಗೆ ಹೋಗಿ ಊಟ ಮಾಡಿ ಬಂದ್ರೆ ಆಯ್ತು ನೋಡ್ರಿ. ಒಬ್ರಿಗೆ ಯಾರಿಗಾರ ಅಂಗಡಿ ಒಳಗೆ ನೀವೇನು ತೊಗೊಂಡಿರ್ತಿರಲ್ಲ ಎಲ್ಲ ಥರ ಬಟ್ಟೆ, ಅಲ್ಲಿ ಒಬ್ರಿಗೆ ಕೂಡಿಸಿ ಹೋಗಿ ಊಟ ಮಾಡಿ ನೀವು ಬರಬೇಕು, ಆಮೇಲೆ ಅವ್ರಿಗೆ ಕಳಿಸ್ಬೇಕು ನೋಡ್ರಿ. ಅಂದ್ರೆ ಎಲ್ಲಾರ್ದು ಊಟ ಆಗ್ತದೆ. ಸೊ ಊಟದ್ದು ಯಾರೂ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಫ್ರೀ ಒಳಗೆ ನಿಮ್ಗೆ ಊಟ ಕೊಡಾಕತ್ತಾರ ಅವರು. ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಥರ ಊಟ ನಿಮ್ಗೆ ಅವರು ಕೊಡ್ತಾರೆ. ಸೊ ಅದೊಂಥರ ಖುಷಿ ಆಯ್ತು ನೋಡ್ರಿ. ಮೊದ್ಲು ಇದ್ದಿದ್ದಿಲ್ಲ, ಈಗಂತ್ರೂ ಅನ್ನ ದಾಸೋಹ ಇಟ್ಕೊಂಡಾರತ್ತ. ಸೊ ಭಾಳ ಪುಣ್ಯದ ಕೆಲಸ ಮಾಡಾಕತ್ತಾರ ಅವ್ರು ಎಲ್ಲಾರ್ಗೂ. ಮತ್ತೇನಂದ್ರೆ ನಾವು ಹೋಗಿಲ್ರಿ ಅಲ್ಲಿ ಊಟ ಮಾಡಾಕ, ಯಾಕಂದ್ರೆ ನಮ್ಮ ಸಾಯಂಕಾಲ 5 ಗಂಟೆ 6 ಗಂಟೆ ತನಕ ಶಾಪಿಂಗ್ ಆಗ್ತದೆ ಪ್ರತಿ ಸಲ ಬಂದಾಗೂ. ಹಾಗಾಗಿ ನಾವು ಅಲ್ಲಿ ಊಟಕ್ಕೆ ಹೋಗಿಲ್ಲ. ನೋಡೋಣ್ರಿ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ಕೊಳ್ಳೋ ಸಲುವಾಗಿರೇ, ನಿಮ್ಗೆಲ್ಲರಿಗೂ ತೋರಿಸೋ ಸಲುವಾಗಿರೇ ಅಲ್ಲಿ ಹೋಗಿ ನಾನು ಅನ್ನ ದಾಸೋಹ ಏನೈತಲ್ಲ ಅಲ್ಲಿ ಹೋಗಿ ತೋರಿಸ್ತೀನಿ ಅಂತ ನಿಮಗೆ. ಈಗ ನೆಕ್ಸ್ಟ್ ನೋಡ್ರಿ, ಮೇಲ್ಗಡೆ ಬಂದ್ವಿ ಅಂದ್ರೆ ಹಾಗೆ ಮೆನ್ಸ್ ಸೆಕ್ಷನ್. ಇಲ್ಲಿ ಎಲ್ಲ ಥರದ ಹುಡುಗರಿಗೆ ಬಟ್ಟೆ ಸಿಗ್ತಾವ, ಸಣ್ಣ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲಾನು ಸಿಗ್ತಾವ. ಗಂಡು ಮಕ್ಕಳದು ಶರ್ಟ್, ಪ್ಯಾಂಟ್ ಆಗಿರ್ಬೋದು, ಡೈಲಿ ವೇರ್ ಪ್ರತಿಯೊಂದು ಇಲ್ಲಿ ನೀವು ಅವರು ಹೋಲ್ಸೇಲ್ ರೇಟ್ ಒಳಗೆ ಸಿಗ್ತಾವ. ಮತ್ತು ಮದುಮಕ್ಕಳಿಗೂ ಕೂಡ ಇಲ್ಲಿ ಸಿಗ್ತಾವ ನೋಡ್ರಿ. ಗ್ರೂಮ್ ಬಟ್ಟೆನೂ ಸಿಗ್ತಾವ, ಅದ್ರೊಳಗೂ ಅಷ್ಟೇ ಭಾಳ ವೆರೈಟಿ ಇರ್ತಾವ. ಇಷ್ಟು ಹೋಲ್ಸೇಲ್ದ ಅಂಗಡಿ ಐತಿ ದೊಡ್ಡದು, ಬಟ್ ಇಲ್ಲಿ ವೆರೈಟಿ ಸಿಗ್ತಾವೋ ಇಲ್ಲೋ ಅನ್ನಕ್ಕೆ ಹೋಗ್ಬೇಡ್ರಿ. ಎಲ್ಲ ಥರ ವೆರೈಟಿ ಬಟ್ಟೆಗಳು ಇಲ್ಲಿ ಸಿಗ್ತಾವ ನೋಡ್ರಿ. ಮಸ್ತ್ ಮಸ್ತ್ ಸಿಗ್ತಾವ ಅಂತ ಹೇಳ್ಬೋದು. ಈಗ ಟ್ರೆಂಡಿಂಗ್ ಒಳಗೆ ಇರುವಂಥ ಬಟ್ಟೆ ಎಲ್ಲಾನು ಇಲ್ಲಿ ನಿಮ್ಗೆ ಸಿಗ್ತಾವ. ನೀವು ಅವ್ರಿಗೆ ಜಸ್ಟ್ ಹಿಂಗೆ ಪಿಕ್ ತೋರಿಸಿದ್ರೆ ಆಯಿತು ಫೋನ್ ಒಳಗೆ, ಆ ಥರ ಎಲ್ಲ ಅವರು ತೆಗೆದು ತೋರಿಸ್ತಾರೆ. ಸೊ ಇವು ನೋಡ್ರಿ, ಮದುಮಕ್ಕಳದೆಲ್ಲ ಇವೆಲ್ಲ ಕುರ್ತಾ ಅಂತಾರಲ್ಲ, ಸೊ ಅವೆಲ್ಲನೂ ಇದ್ದು ಇಲ್ಲಿ. ಸುಮ್ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡದ, ನಿಮಗೂ ಐಡಿಯಾ ಬರ್ತದಲ್ಲ, ಗೊತ್ತಾಗ್ತದೆ ಯಾವ ರೀತಿಯಾಗಿ ಇಲ್ಲಿ ಇರ್ತಾವ ಅಂಥೇಳಿ. ಮದ್ವೆ ಸೀಸನ್ ಒಳಗೆ ಎಲ್ಲ ಹುಡುಗನ ಕಡೆದವರು, ಹುಡುಗಿ ಕಡೆದವರು ಎಲ್ಲರೂ ಒಮ್ಮೆ ಬಂದು ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅದೇ ಥರ ಮಂದಿ ಭಾಳ ಇತ್ತು ನೋಡ್ರಿ ಇಲ್ಲಿ. ನಾವು ಹೋಗೋಣ, ಸಂಡೇ ಬೇರೆ ಇತ್ತಲ್ಲ, ಹಾಗಾಗಿ ಎಲ್ಲರಿಗೂ ಅವತ್ತೇ ಟೈಮ್ ಸಿಗ್ತದೆ. ಸೊ ಸಂಡೇನೇ ಬಂದು ಭಾಳಷ್ಟು ಜನ ಶಾಪಿಂಗ್ ಮಾಡಾಕತ್ತಿದ್ರು. ಸೊ ನಾವೀಗ ಹುಡುಗರ್ದು ಏನಾರೇ ನೋಡ್ಬೇಕಂತ ಹೇಳಿ ಮ್ಯಾಗ ಬಂದೀವಿ. ಬ್ಲೇಸರ್ ಆಗಿರ್ಬೋದು, ಮತ್ತು ಈಗ ಟ್ರೆಂಡಿಂಗ್ ಒಳಗೆ ಅದಾವಲ್ರಿ ಜೋಧ್ಪುರಿ ಅಂಥೇಳಿ, ಆ ಥರ ಕುರ್ತಾ ಪ್ರತಿಯೊಂದು ಇಲ್ಲಿ ಹೊಸ ಹೊಸ ಟೈಪ್ ಬಟ್ಟೆ ಹುಡುಗರಿಗೂ ಸಿಗ್ತಾವ, ಹುಡುಗಿಯರಿಗೆ ಅಷ್ಟೇ ಅನ್ಲಾರ್ದ.
ರೇಟ್ ಹಾಕೋರಿ, ರೇಟ್ ಹಾಕೊಂಡು ಹೋಗುದಿಲ್ಲ, ರೇಟ್ ಜಾಸ್ತಿ.
ಇನ್ನೊಂದು ತಗೋ.
ರೇಟ್ ಜಾಸ್ತಿ ಹೋಗೈತಿ, ರೇಟ್ ಹಾಕೊಂಡು ಹೋಗ್ರಿ ಪ್ರತಿಯೊಬ್ರು.
ಇಲ್ಲಿ ನೋಡ್ರಿ, ಇವು ಕೆಳಗಡೆ ಏನು ಎಲ್ಲ ಡಿಗ್ಗಿಗಟ್ಲೆ ಒಗ್ದಾರಲ್ಲ, ಇವೆಲ್ಲಾನು ಕಡಿಮೆ ರೇಂಜ್ ಒಳಗಿನೂ ನೋಡ್ರಿ. 100 ರೂಪಾಯಿ ಅದು ಇದ್ದಿದ್ದು ನೈಟಿ, ಟಾಪ್ಸ್ ಎಲ್ಲಾನು ಈ ಥರ ಗುಂಪಿ ಗುಂಪಿ ಮಾಡಿ ಕೆಳಗಡೆ ಇಟ್ಟಿರ್ತಾರೆ. ಬೇಕಾದಂಗೆ ಎಲ್ಲರೂ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಒಂದೊಂದು ಸಲ ನೋಡ್ಬೇಕಂದ್ರೆ ಕಾಲಾಗೆಲ್ಲ ತುಳ್ದಾಡ್ಕೋತ ಅಡ್ಡಾಡ್ತಿರ್ತಾರೆ ನೋಡ್ರಿ. ಅಷ್ಟೊಂದು ಬಟ್ಟೆ ಇಲ್ಲಿ ಕೆಳಗಡೆ ಒಗ್ದಿರ್ತಾರೆ ಅಂತ ಹೇಳ್ಬೋದು. ಮತ್ತು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರಲ್ರಿ ಬ್ಯಾಗ್ನಾಗ ಒಬ್ಬೊಬ್ರು, ಅವ್ರದ್ದು ಜಕ್ಕೊಂಡು ಹೋಗ್ಬಿಡ್ತಾರೆ. ಆ ಥರ ಮಂದಿ ಭಾಳ ಬಂದಿರ್ತದೆ ಇಲ್ಲಿ. ಯಾರೇ ಒಬ್ರು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರಲ್ಲ, ಅವ್ರು ಏನಾರು ಸ್ವಲ್ಪ ನೋಡಲಿಲ್ಲ ಅಂದ್ರೆ, ಆ ಕಡೆ ಹೊಳೆದ್ರಂದ್ರೆ ಮುಗೀತು, ಅವ್ರ ಬ್ಯಾಗ್ನ ತೊಗೊಂಡು ಹೋಗ್ಬಿಟ್ಟಿರ್ತಾರೆ. ಅದಕ್ಕೆ ನಾವು ಏನಾದರೂ ನಾವು ಎಲ್ಲ ಶಾಪಿಂಗ್ ಮಾಡ್ಕೊಂಡಿದ್ವಿ ಅಂದ್ರೆ ಒಂದು ಕಡೆ ತೊಗೊಂಡು ಒಬ್ರಿಗೆ ಕೂಡ್ಸೋದು ಭಾಳ ಬೆಟರ್ ನೋಡ್ರಿ. ನಾವು ಶಾಪಿಂಗ್ ಮಾಡಿದ್ದು ಒಯ್ದು ಒಯ್ದು ಅವ್ರ ಕಡೆ ಕೊಟ್ಟು ಬಿಡಬೇಕು ಅಂದ್ರೆ ನಮ್ಮ ಕೈಯಾನೆಲ್ಲ ಉಳಿತಾವ. ಇಲ್ಲಾಂದ್ರೆ ನಾವು ಚಲೋ ಚಲೋ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಅಂದ್ರೆ ಬ್ಯಾರೆದವ್ರು ಯಾರು ಬಂದು ತೊಗೊಂಡು ಹೋಗ್ಬಿಡ್ತಾರೆ. ಆ ಥರ ಭಾಳ ಮಾಡ್ತಾರೆ ಇಲ್ಲಿ, ಮೊದಲಿಂದನೂ ಹಾಗೆ ಐತೆ ಅಲ್ಲಿ. ಅದಕ್ಕೆ ಯಾರಿಗಾರೆ ಒಬ್ರಿಗೆ ಎಕ್ಸ್ಟ್ರಾ ಕರ್ಕೊಂಡು ಹೋಗಿ ಒಂದು ಕಡೆ ಕೂಡಿಸ್ಬಿಡ್ತಾರೆ. ಸೊ ಮತ್ತು ನೀವು ಬರೋರಿದ್ರೆ ಆದಷ್ಟು ಜಲ್ದಿನ ಬೆಳಗ್ಗೆನೆ 7-8 ಗಂಟೆಗೆ ಬಂದುಬಿಡ್ರಿ. ಅಂದ್ರೆ ಹೊಸ ಹೊಸವು ಚಲೋ ಚಲೋ ಕ್ವಾಲಿಟಿ ಆಗಿರ್ಬೋದು ಮತ್ತು ವೆರೈಟಿ ಎಲ್ಲ ಚಲೋ ಚಲೋ ವೆರೈಟಿ ನಿಮ್ಗೆ ಬೆಳಗ್ಗಿನ ಜಾವನೇ ಸಿಗ್ತಾವ. ಒಂದು 12 ಗಂಟೆ ನಂತರ ನೀವೇನಾರು ಬಂದ್ರಂದ್ರೆ ಎಲ್ಲ ಆರಿಸ್ಬಿಟ್ಟಿದ್ದು ಮಾಲ್ ಸಿಗ್ತಾವ. ಅಂದ್ರೆ ಡಿಸೈನ್ ಜಾಸ್ತಿ ಇರಂಗಿಲ್ಲ ರೀ, ಕಲರ್ಸ್ ಆಗಿರ್ಬೋದು, ಡಿಸೈನ್ಸ್ ಜಾಸ್ತಿ ಉಳಿಯಂಗಿಲ್ಲ. ಸಿಕ್ಕಾಪಟ್ಟೆ ಸಾವಿರಾರು ಲಕ್ಷಾನುಗಟ್ಲೆ ಮಂದಿ ಬರ್ತದಲ್ಲಿ ದಿನ. ಹಾಗಾಗಿ ಅಷ್ಟೊಂದು ಆರಿಸೋ ಒಟ್ಟು ಟೈಮ್ ಇರಂಗಿಲ್ಲ ನಮಗೆ. ಸೊ ಜಲ್ದಿ ಬಂದ್ವಿ ಅಂದ್ರೆ ನಮ್ಗೆ ಎಲ್ಲ ಚಲೋ ಚಲೋ ಐಟಮ್ಸ್ ಸಿಗ್ಬೋದು. ಎಲ್ಲ ಬಟ್ಟೆ ಕ್ವಾಲಿಟಿ ಆಗಿರ್ಬೋದು ಮತ್ತು ಡಿಸೈನ್ಸ್ ಒಳಗೆ. ಇವು ನೋಡ್ರಿ, ಎಲ್ಲ ಮದುಮಕ್ಕಳದು, ಮದುಮಗನ ಬಟ್ಟೆ ಇವೆಲ್ಲನೂ ಹೊಸ ಹೊಸ ಟೈಪ್ ಎಲ್ಲ ಥರನೂ ಬಂದಾವ. ರೇಂಜ್ನು ಅಷ್ಟೇ ಮಿನಿಮಮ್ ಕಡಿಮೆ ರೀ, ನಮ್ಮ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಕಡಿಮೆ ಐತಿ. ಸೊ ಆದಷ್ಟು ನಮ್ಮ ವಿವರ್ಸಿಗೆಲ್ಲರಿಗೂ ನನ್ನ ಕಡೆ ಎಷ್ಟಾಗ್ತದಲ್ಲ ಅಷ್ಟೊಂದು ಡಿಟೇಲ್ ಆಗಿ ಹೇಳಕ್ಕೆ ಟ್ರೈ ಮಾಡಾಕತ್ತೀನಿ. I hope ಎಲ್ರಿಗೂ ಖುಷಿಯಾಗಿರ್ತದೆ ಈ ವಿಡಿಯೋ ನೋಡಿ, ಹೆಲ್ಪ್ಫುಲ್ ಆಗಿರ್ತದೆ ಅಂತ ಅನ್ಕೋತೀನಿ.
ಓಕೆ ಫ್ರೆಂಡ್ಸ್, ನೋಡ್ರಿ, ಅಂತೂ ಇಂತೂ ಫೈನಲಿ ನಮ್ಮ ಶಾಪಿಂಗ್ ಅಂತೂ ಮುಗೀತು. ಭಾಳ ಏನು ತೊಗೊಳಿಲ್ರಿ, ಅದಕ್ಕೆ ಜಲ್ದಿ ಮುಗೀತು. ಜಲ್ದಿ ಅಂದರೂ 4 ಗಂಟೆ ಆಗಿತ್ತು ಟೈಮ್. ಸೊ ಬಂದು ಈಗ ಬಿಲ್ ಮಾಡ್ಸಕ್ಕೆ ಲೈನ್ ಹಚ್ಚಿ ನೋಡ್ರಿ. ಇಲ್ಲೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು, ಅಷ್ಟೊಂದು ಗದ್ಲಿರ್ತದೆ ಇಲ್ಲಿ. ಬಟ್ ಇವತ್ತು ಅಷ್ಟು ಇರಲಿಲ್ಲ ರೀ. ಲಾಸ್ಟ್ ಟೈಮ್ ಏನು ಹೋಗಿದ್ದೆಲ್ಲ ನಾನು ನಮ್ಮ ವರ್ಷಾಕನ್ ಜೊತೆ, ಅಲ್ಲಂತೂ ಮಿನಿಮಮ್ ಏನಂದ್ರು ಒಂದು 2 ಗಂಟೆ ಮ್ಯಾಗೆ ನಿಂತಿದ್ವಿ ನಾವು. ಅಷ್ಟೊಂದು ಪಾಳಿ ಹಚ್ಚಿದ್ವಿ ಇಲ್ಲಿ ಬಿಲ್ ಮಾಡಿಸೋ ಸಲುವಾಗಿ. ಇವತ್ತೇನು ಅಷ್ಟೊಂದು ಇದ್ದಿದ್ದಿಲ್ಲ ನೋಡ್ರಿ. ಭಾಳ ಅಂದ್ರೆ ಒಂದು ಮೂರ್ನಾಲ್ಕು ಜನ ಅಷ್ಟೇ ಇದ್ದರು, ಅವ್ರದಾಗನ ನಮ್ದಿತ್ತು. ಸೊ ಇಲ್ಲಿ ಅದಕ್ಕೆ ನೋಡ್ರಿ, ಎಲ್ಲರೂ ಮಧ್ಯಾಹ್ನ ಆದಂಗೆ ಆದಂಗೆ ಎಲ್ಲರದು ಶಾಪಿಂಗ್ ಮುಗೀತದ 3-4 ಗಂಟೆ ಆದಂಗೆ. ಸೊ ಫುಲ್ ಪಾಳಿ ಹಚ್ಬಿಡ್ತಾರೆ. ಈ ಮದ್ವೆ ಸೀಸನ್ ಒಳಗಂತೂ ನೆಕ್ಸ್ಟ್ ಈಗ ಬರ್ತೈತಲ್ಲ ಫೆಬ್ರವರಿ ಮಾರ್ಚ್ ಒಳಗಂತೂ ನೋಡೇಬಾರ್ದು ನೀವು, ಅಷ್ಟೊಂದು ಗದ್ಲು ಇರ್ತದೆ. ಯಾಕರೆ ಹೋದ್ವಪ್ಪ ಅಂತ ಅನ್ನಿಸೋದಂತೂ ಗ್ಯಾರಂಟಿ ನೋಡ್ರಿ. ಈಗ ನಮ್ಮ ಪೂರ್ಣಿಮಕ್ಕ ಒಂದೇ ಸೀರೆ ತೊಗೊಂಡ್ಲು, ಉಳ್ಕಿದ್ದು ನಾವು ಒಂದಿಷ್ಟು ಸ್ಯಾರಿ ಅದು ಇದು ತೊಗೊಂಡ್ವಿ. ನೋಡೋಣ್ರಿ, ಮುಂದೊಂದು ದಿನ ಏನೇನು ತೊಗೊಂಡೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಂತೆ. ಸೊ ಒಂದು ಫಂಕ್ಷನ್ ಸಲುವಾಗಿ ಶಾಪಿಂಗ್ ಮಾಡಕ್ಕೆ ಬಂದಿದ್ವಿ, ಈಗ ಇಷ್ಟರಾಗ ಹೇಳ್ತೀವಿ. ಸೊ ಬಿಲ್ ಮಾಡಿಸ್ಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ಮತ್ತೊಂದು ವಿಡಿಯೋ ಕ್ಲಿಪ್ಪಿಂಗ್ ತೋರ್ಸಾತೀನಿ. ಸಾಯಂಕಾಲ ನೋಡ್ರಿ ಎಷ್ಟು ಗದ್ಲಿರ್ತದೆ ಅಂಥೇಳಿ. 5 ಗಂಟೆದಾಗಿ ಟೈಮ್, 4:30 5 ಗಂಟೆ. ಸೊ ಫುಲ್ ಗದ್ಲಿತ್ತು. ರಾತ್ರಿ 9 ಗಂಟೆ ತನಕನೂ ಸ್ಟಾರ್ಟ್ ಇರ್ತದೆ ನೋಡ್ರಿ ಈ ಒಂದು ಶಾಪ್, 9 ಗಂಟೆ ತನಕನೂ. ಮತ್ತು 5 ಗಂಟೆ ನಂತರನೂ ಎಲ್ಲ ಮಂದಿ ಖಾಲಿ ಆಗ್ತಾರೆ ರೀ, ಖಾಲಿನೇ ಇರ್ತದೆ ಅಂಗಡಿ ಸ್ವಲ್ಪ. ಬಟ್ ವೆರೈಟಿ ಖಾಲಿ ಆಗಿರ್ತಾವ್ರಿ ಎಲ್ಲ ಬಟ್ಟೆಗಳು, ಯಾಕಂದ್ರೆ ಎಲ್ಲರೂ ಆರಿಸ್ಕೊಂಡು ಹೋಗಿರ್ತಾರಲ್ಲ, ಹಾಗಾಗಿ ಸಾಯಂಕಾಲ ಎಷ್ಟು ಲೇಟಾಗಿ ಬರ್ತೀರಿ ನೀವು ಅಷ್ಟು ಕಮ್ಮಿ ಇರ್ತಾವೆಲ್ಲ ಬಟ್ಟೆ. ಸೊ ನೋಡ್ರಿ, ಯಾರ್ಯಾರು ನೋಡ್ತೀರಿ ಎಲ್ಲರ ಕೈಯಾಗೂ ಮೂರು ನಾಲ್ಕು ಕ್ಯಾರಿ ಬ್ಯಾಗಿ ಕಾಣಕತ್ತಾವ. ಮತ್ತು ಇಲ್ಲಿ ನಾವು ರೇಷ್ಮೆ ಸೀರೆ ಅದು ತೊಗೊಂಡ್ವಲ್ಲ, ಅಲ್ಲಿ ನಮ್ಮ ಪೂರ್ಣಿಮಕ್ಕನು ತೊಗೊಂಡಾಳ, ನಾವು ತೊಗೊಂಡ್ವಲ್ಲ, ಅದ್ರದ್ದು ಏನು 20,000 ಮ್ಯಾಗ ಏನೋ ಬಿಲ್ ಆದ್ರೆ ನಮಗೆ ಅವರು ರಗ್ಗ, ಬೆಡ್ಶೀಟ್ ಈ ಥರ ಫ್ರೀ ಕೊಡ್ತಾರೆ ರೀ ಅವ್ರು. ಕಂಪಲ್ಸರಿ ಐತಿ ಇದು ಮೊದ್ಲಿಂದನೂ. ಸೊ ನಮ್ಮದು ರೇಂಜ್ ಭಾಳ ಆಗೈತೆ ರೀ, ಒಂದು 25ರಿಂದ 30,000 ಬಿಲ್ ಆಗೈತಿ. ಸೊ ಇಲ್ಲಿ ರಗ್ ತೊಗೊಳಕ್ಕೆ ಬಂದೀವಿ. ರಗ್ಗ ಅಥವಾ ಜಮ್ಖಾನ ಯಾವ್ದು ಬೇಕಾದರೂ ನಾವು ತೊಗೋಬೋದು. ನಾವು ಜಮ್ಖಾನ್ ಕೊಡತ್ತೆ ಹೇಳ್ದೀವಿ. ಸೊ ಜಮ್ಖಾನ ಕೊಟ್ಟರು, ತೊಗೊಂಡು ವಾಪಸ್ ಬಂದ್ವಿ. ಬಂದು ನೋಡ್ರಿ ಇಲ್ಲಿ ಹಸು ಅಂತೂ ಫುಲ್ ಆಗಿತ್ತು. ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ ನಾವು, ಹಾಗಾಗಿ ಕಬ್ಬಿನ ಹಾಲು ಕುಡಿದು ಅಲ್ಲಿ ಹೋಗ್ತಾ ಹೋಗ್ತಾ ದಾರಿ ಒಳಗೆ ನಮ್ಮ ಬಿಜಾಪುರ ಒಳಗಂತೂ ದಾಬಾ ಭಾಳ ಭಾಳ ಅಂದ್ರೆ ಭಾಳ ಫೇಮಸ್ ಅದಾವ. ಸೊ ದಾಬಾ ಊಟ ಮಾಡಿಬಿಡ್ಬೇಕು ಒಮ್ಮೆ ಅಂಥೇಳಿ ಕಬ್ಬಿನ ಹಾಲು ಕುಡಿಯತ್ತೀವಿ. ಇವೇ ನೋಡ್ರಿ, ಎರಡು ಫ್ರೀ ಕೊಟ್ಟಾರ, ಒಂದು ಚಾದರ ಒಂದು ಜಮ್ಖಾನ ತೊಗೊಂಡ್ವಿ. ಫುಲ್ ದೊಡ್ಡ ಅದಾವ. ಸೊ ಅಷ್ಟು ಬಿಲ್ ಆತಂದ್ರೆ ಕಂಪಲ್ಸರಿ ನೀವು ಹೋಗಿ ಕೇಳ್ರಿ, ಬಿಲ್ ತೊಗೊಂಡು ನಿಮ್ಮ ಕೈಯೊಳಗೆ ಬಿಲ್ ಇರ್ತದಲ್ಲ, ಸೊ ಅದನ್ನು ತೊಗೊಂಡು ರಿಸಿಪ್ಟ್ ಆ ಕಡೆ ಎಂಟ್ರೆನ್ಸಿಗೆ ಹೋಗ್ರಿ ನೀವು, ಇಷ್ಟಾಗೈತೆ ಬಿಲ್ ಅಂತ ಅವರು ಫ್ರೀ ಕೊಡ್ತಾರೆ. ಸೊ ತೊಗೊಂಡು ಬರ್ರಿ ಫ್ರೀ ಒಳಗೆ ಜಮ್ಖಾನ ಅಥವಾ ರಗ್ಗ. ಮತ್ತು ಅಲ್ಲೇನು ಜೂಮ್ ಮಾಡಿ ತೋರ್ಸಾಕತ್ತೀನಿಲ್ಲ, ಮ್ಯಾಗ ಗ್ಲಾಸಿಂದ ಐತಿ, ಕೆಳಗಡೆ ನೋಡ್ಬೋದು ನೀವು ಶೆಡ್ ಕಾಣತೈತ್ಲ, ಅಲ್ಲೇ ನೋಡ್ರಿ ಊಟಕ್ಕೆ ಕೊಡ್ತಾರಂತ, ಅನ್ನ ದಾಸೋಹ ಇಲ್ಲೇ ನಡೀತದಂತ. ಸೊ ಕಬ್ಬಿನ ಹಾಲು ಅಂಗಡಿಯವ್ರು ಅಂದರು, ಸೊ ಹಂಗಾಗಿ ಜೂಮ್ ಮಾಡಿ ತೋರಿಸಿದೆ ನಿಮ್ಗೆ. ಅಲ್ಲೇ ಅಂಗಡಿ ಬಾಜುನೇ ಐತ್ರಿ, ಬಾಹುಬಲಿ ಅಂಗಡಿ ಬಾಜು ರೈಟ್ ಸೈಡೇ ಐತಿ ಅದು. ಸೊ ಹೋಗಿ ನೀವು ವಿಸಿಟ್ ಮಾಡಿರಿ. ಮಧ್ಯಾಹ್ನ ಹಶು ಆದ್ರೆ ಅಲ್ಲಿ ಹೋಗಿ ಊಟ ಮಾಡಿ ಬರ್ಬೋದು. ಮತ್ತು ಈ ಕಡೆ ಹೊರಗಡೆ ಸ್ನ್ಯಾಕ್ಸ್ ತಿನ್ಬೇಕಂದ್ರೆ ನೀವು ಕಬ್ಬಿನ ಹಾಲು, ಪಾನಿಪುರಿ ಅಂಗಡಿ ಪ್ರತಿಯೊಂದು ನಿಮ್ಗೆ ಇಲ್ಲಿ ಸಿಗ್ತಾವೆ. ಬಜ್ಜಿ ಆಗಿರ್ಬೋದು, ವಡಾಪಾವ ಈ ಥರ ಎಲ್ಲನೂ ನಿಮ್ಗೆ ಸಿಗ್ತಾವ. ತಿನ್ಕೋತ ಆರಾಮಾಗಿ ನೀವು ಶಾಪಿಂಗ್ ಮಾಡ್ಬೋದು. ನಮ್ಮ ಶಾಪಿಂಗ್ ಎಲ್ಲ ಅಂತೂ ಮುಗೀತು. ಈಗ ವಾಪಸ್ ಕಾರ್ ಹತ್ತಾಕತ್ತೀವಿ ನೋಡ್ರಿ ನಮ್ಮ ಊರಿಗೆ ಹೋಗಾಕ. ಹೋಗ್ತಾ ಹೋಗ್ತಾ ಹಾಗೆ ದಾರಿ ಒಳಗೆ ದಾಬಾ ಊಟ ಮಾಡಿ ಹೋಗೋದೈತಿ. ಸೊ ಮಾಡಿ ಹೋಗ್ತೀವಿ ಮನೆಗೆ. ಶಾಪಿಂಗ್ ಏನೇನು ಮಾಡೀವಿ ಅನ್ನೋದನ್ನು ನಾನು ಮುಂದೊಂದು ದಿನ ಯಾವಾಗಾದರೂ, ಭಾಳ ದಿನ ಏನಿಲ್ಲ ರೀ, ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ವಾರ ಒಳಗೆ ನಾನು ಎಲ್ಲನೂ ತೋರಿಸ್ತೀನಿ ಅಂತ ನಿಮಗೆ. ಈಗ ಬರ್ರಿ ಬಿಜಾಪುರಕ್ಕೆ ಹೋಗೋಣ ಅಂತ. ಇವತ್ತಿನ ವಿಡಿಯೋ ಒಳಗೆ ಮತ್ತೊಂದು ಸರಿ ನನ್ನ ವ್ಯೂವರ್ಸಿಗೆ ಎಲ್ಲರಿಗೂ ನಾನು ಚಡಚಣ ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ಕೊಂಡೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಎಲ್ರಿಗೂ ಹೆಲ್ಪ್ಫುಲ್ ಆಗಿರ್ತದೆ, ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ನಾನು ಹೆಂಗೂ ಶಾಪಿಂಗ್ ಮಾಡೋಕೆ ಹೋಗೀನಿ, ಸೊ ಡಿಟೈಲ್ ಆಗಿ ನನಗೆ ಎಷ್ಟು ಗೊತ್ತೈತಲ್ಲ ಅಷ್ಟು ಚಡಚಣ ಅಂಗಡಿ ಬಗ್ಗೆ ನಿಮ್ಗೆಲ್ಲರಿಗೆ ತಿಳಿಸ್ಕೊಡ್ಬೇಕಂತ ಹೇಳಿ ಹೇಳೀನಿ. ಹೆಂಗೂ ಮದ್ವೆ ಸೀಸನ್ ಐತಿ, ಸೊ ಎಲ್ರಿಗೂ ಹೆಲ್ಪ್ ಆಗಬಹುದು ನೀವು ಶಾಪಿಂಗ್ ಮಾಡೋಕ್ಕೆ ಹೋದ್ರ ಅಂತ ಹೇಳಿ ಶೇರ್ ಮಾಡ್ಕೊಂಡೀನಿ ನೋಡ್ರಿ. I hope ಎಲ್ರಿಗೂ ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಮುಂದೆ ಯಾವ ಥರ ವಿಡಿಯೋ ನೋಡೋಕೆ ಇಷ್ಟಪಡ್ತೀರಿ ಎಲ್ಲರೂ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ಹೊಸ ಒಳ್ಳೆಯ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.